ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಆಂಟಿ ಹೇಳಿ ಆಂಟಿ ನಾನು ನೋಡ್ಕೊಂತೀನಿ ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ಆಗ ಅಪ್ಪುಗೆ ಅರ್ಥ ಆಗ್ಬಿಡುತ್ತೆ, ಇನ್ಯಾರು ಕಲ್ಯಾಣ್, ನಿಮ್ಮಮ್ಮ ಅವರೇ ಆಗಿರ್ತಾರೆ, ನಿಮ್ಮಮ್ಮ ಅವರೇ ಆಗಿರ್ತಾರೆ, ಇಲ್ಲ ಅಂದ್ರೆ ನಿನ್ ಹೆಂಡ್ತಿ ಅನಾಮಿಕಾನೇ ಆಗಿರ್ತಾಳೆ ಅಂತ ಹೇಳ್ತಾ ಇರ್ತಾಳೆ. ಆಗ ಆಂಟಿ ಅಪ್ಪು ಹೇಳ್ತಾ ಇರೋದ್ ನಿಜಾನಾ? ಅಮ್ಮನೂ ಮತ್ತೆ ನಿಮ್ ಹೆಂಡ್ತಿ ಬಂದಿ ಈ ರೀತಿ ನಾನಾ ರೀತಿ ಮಾತಂದಿ ನಮ್ ಅಪ್ಪು ಮೇಲೆ ಇಲ್ದಿರೋ ಆರೋಪನೆಲ್ಲ ಹಾಕ್ಬಿಟ್ಟು ಹೋಗಿದ್ದಾರೆ ಅವರು ಅಂತ ಕನಕ ತುಂಬಾ ಬೇಜಾರ್ ಮಾಡ್ಕೊಳ್ತಾ ಹೇಳ್ತಾ ಇರ್ತಾಳೆ. ಆಗ ಅನಾಮಿಕಾ ಹೇಳಿರೋ ಮಾತನ್ನು ಸಹ ಕಲ್ಯಾಣ್ಗೆ ಕನಕ ತಿಳಿಸ್ತಾ ಇರ್ತಾಳೆ. ಆಗ ಕನಕ ಬೇಡ ಸುಮ್ನೆ ಇರು ಅಂದ್ರು ಅವ್ರಿಗೆ ಗೊತ್ತಾಗಿರುತ್ತೆ. ಆಗ ಇವಾಗ ಮತ್ತೆ ಅವನು ಅಲ್ಲಿ ಏನ್ ರಾಧಾಂತ ತೆಗಿತಾನೋ ಏನೋ ಅಂತ ಕನಕ ಹೇಳ್ತಾರೋ ವಿಚಾರನ ಕಲ್ಯಾಣ್ ಕೇಳಿಸ್ಕೊಂಡು ಅಲ್ಲಿಂದ ಹೊರಟಿರ್ತಾನೆ. ಆಗ ಕನಕ ಅಲ್ಲಿ ಈ ಹುಡ್ಗ ಮತ್ತೆ ಏನ್ ಜಗಳ ತೆಗಿತಾನೋ ಏನೋ ಅಂತ ಹೇಳ್ತಾ ಇರ್ತಾರೆ ಕೃಷ್ಣಮೂರ್ತಿ ಅವರು. ಆಗ ಅಲ್ಲಿ ಏನ್ ನಡೀತಿದ್ಯೋ ನಮ್ಮ ಅಕ್ಕನ ಜೀವನ, ಇವ್ರೆಲ್ಲ ಸೇರಿ ನಮ್ಮ ಅಕ್ಕನ್ಗೆ ಇಲ್ದೇ ಇರೋ ಮಾತ್ಗಳನ್ನೆಲ್ಲ ಏನ್ ಆಡ್ತಿದಾರೋ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಅಪ್ಪುನು ಸಹ. ಈ ಕಡೆ ನೋಡಿದ್ರೆ ಮನೆ ಮಂದಿಯವರೆಲ್ಲ ಅವ್ರವ್ರ ದಿನಚರಿ ಕೆಲ್ಸಗಳನ್ನ ಮಾಡ್ತಾ ಇರ್ತಾರೆ. ಆಗ ಸ್ವಪ್ನ ಕಾಫಿ ಕುಡಿಯೋ ಹೊತ್ತಿಗೆ ಕಾವ್ಯ ಇನ್ನ ಬೇರೆಯವ್ರಿಗೆಲ್ಲ ಕಾಫಿ ಮಿಕ್ಸ್ ಮಾಡೋಣ ಅಂತ ಮಾಡ್ತಾ ಇರ್ತಾಳೆ. ಆಗ ಕಾವ್ಯ ಕಾವ್ಯ ಅಂತ ಕೂಗ್ಕೊಂಡು ಇನ್ನ ಧನಲಕ್ಷ್ಮಿ ಮತ್ತೆ ಅನಾಮಿಕಾ ಇಬ್ರು ಬರ್ತಾರೆ. ಆಗ ಸ್ವಪ್ನನು ಸಹ ಹಿಂತಿರುಗ್ ನೋಡ್ತಾಳೆ. ಕಾವ್ಯ ಕೂಗ್ತಾ ಇರೋದ್ ಕೇಳಿಸ್ತಾ ಇಲ್ವಾ ನಿನಗೆ, ಏನ್ ಮಾಡ್ತಾ ಇದ್ಯಾ ಕಾವ್ಯ ಅಂತ ಹೇಳ್ತಾ ಇದ್ದಾಗ, ಎಂತಕ್ ನಮ್ ಚಿಕ್ಕತ್ತೆ ಈ ರೀತಿ ಕರಿತಿದ್ದಾರೆ, ಯಾವ ವಿಚಾರಕ್ಕೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಕಾವ್ಯ. ಈ ಕಡೆ ನೋಡಿದ್ರೆ ಮನೆ ಮಂದಿಯವರೆಲ್ಲ ಏನು ಸಡನ್ ಆಗಿ ಹೊರ್ಗಡೆಯಿಂದ ಬಂದ ತಕ್ಷಣ ಕಾವ್ಯ ಕಾವ್ಯ ಅಂತ ಕೂಗ್ತಿದ್ದಾಳೆ ಧನಲಕ್ಷ್ಮಿ ಅಂತ ಅವ್ರ ಅತ್ತೆ ಮತ್ತೆ ಅವ್ರ ಅಕ್ಕನೂ ಸಹ ಎದ್ದಿ ಕೇಳ್ತಾ ಇರ್ತಾರೆ. ಆಗ ಇನ್ನ ಮನೆ ಮಂದಿಯವರೆಲ್ಲ ಅಲ್ಲಿಗೆ ಹಾಜರಾಗ್ತಾರೆ. ರಾಜ್ ಮತ್ತೆ ರಾಹುಲ್, ನಾಗವೇಣಿ ಮತ್ತೆ ಎಲ್ಲಾರೂನು ಸಹ ಅಲ್ಲಿ ಭಾಗವಹಿಸಿರ್ತಾರೆ. ಎಂತಕ್ ಚಿಕ್ಕತ್ತೆ ಈ ರೀತಿ ಕಿರ್ಚ್ತಾ ಇದ್ದೀರಾ, ಏನಾಯ್ತು? ಹೋ, ಮಾಡೋದೆಲ್ಲ ಮಾಡ್ಬಿಟ್ಟು ಏನು ಮಾಡೇ ಇಲ್ಲ ಅನ್ನೋ ತರ ನಾಟಕ ಆಡ್ತಾ ಇದ್ಯಾ ನೀನು? ನಾನೇನ್ ಮಾಡ್ದೆ? ಅಲ್ಲ, ನೀವ್ಯಾಕೆ ನನ್ ತಂಗಿ ಮೇಲೆ ಆ ರೀತಿ ಕೂಗ್ತಾ ಇದ್ದೀರಾ? ಹೊರ್ಗಡೆ ಏನಾದ್ರೂ ನೋಡ್ಬಾರ್ದೇನಾದ್ರೂ ನೋಡುದ್ರಾ ಅಥವಾ ಏನಾದ್ರೂ ನಡೀತಾ ಹೊರ್ಗಡೆಗೆ? ಅದನ್ನ ತಗೊಬಂದಿ ನಮ್ ಕಾವ್ಯನ್ ಮೇಲೆ ಎತ್ತಿ ಕಟ್ತಾ ಇದ್ದೀರಾ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಆಗ ನೀನು ಎಲ್ಲದಕ್ಕೂ ಮಧ್ಯ ಬರೋದ್ನ ಇಟ್ಕೊಳಕ್ ಹೋಗ್ಬೇಡ, ಮಧ್ಯ ಬರೋದ್ನ ಇಟ್ಕೊಳಕ್ ಹೋಗ್ಬೇಡ ಸ್ವಪ್ನ, ನಿಂದ ಎಷ್ಟ್ ಕೆಲ್ಸ ಇದೆಯೋ ಅಷ್ಟ್ ಮಾಡ್ಕೊ ಅಂತ ಧನಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಆಗ ಫಸ್ಟ್ ಆಫ್ ಆಲ್ ನೀವ್ ಹೇಳಿ ಕಾವ್ಯ ಏನ್ ಮಾಡಿದ್ಲು ಅಂತ ನೀವು ಹೊರ್ಗಡೆಯಿಂದಾನೆ ಕಾವ್ಯ ಕಾವ್ಯ ಅಂತ ಕಿರ್ಚ್ಕೊ ಬರ್ತಾ ಇದ್ದೀರಾ? ಅಲ್ಲೇನಾದ್ರೂ ಮನೆ ಬೆಂಕಿ ಹತ್ಕೊಂಡು ಉರಿತಾ ಇದ್ಯಾ ಹೇಳಿ ಅಂತ ಸ್ವಪ್ನ ಹಿಂದೆ ಮುಂದೆ ನೋಡ್ದಿರಾ ಧನಲಕ್ಷ್ಮಿನ ಬೈತಾ ಇರ್ತಾಳೆ. ಆಗ ಅಲ್ಲ, ನಮ್ಮ ಅಕ್ಕ ಹೇಳ್ತಾ ಇರೋದೇ ಸರಿ ಇದೆ, ಅಲ್ಲ ನಾನೇನ್ ಮಾಡಿದೀನಿ ಚಿಕ್ಕತ್ತೆ, ಈ ರೀತಿ ಕಿರ್ಚ್ಕೊಂಡ್ ಬರ್ತಾ ಇದ್ದೀರಾ ನೀವು? ಹಾ ಹಾ ಹಾ, ಏನು ಮಾಡೇ ಇಲ್ಲ ಅನ್ನೋ ತರ ಮಹಾನಟಿ ನಾಟಕ ಆಡ್ತಾ ಇರೋದ್ ನೋಡು. ಅಲ್ಲ ಧನಲಕ್ಷ್ಮಿ, ನೀನು ಮತ್ತೆ ನಿನ್ ಸೊಸೆ ಹೊರ್ಗಡೆ ಹೋಗ್ಬಿಟ್ ಬಂದ್ಬಿಟ್ಟು ಏಂತಕ್ ನನ್ ಸೊಸೆ ಮೇಲೆ ಈ ರೀತಿ ದಬ್ಬಾಳ್ಕೆ ಮಾಡ್ತಾ ಇದ್ದೀರಾ ಅಂತ ಅಪರ್ಣನು ಸಹ ಕೇಳ್ತಾ ಇರ್ತಾರೆ. ಅಕ್ಕ, ನಿನಗೇನು ಗೊತ್ತಿಲ್ಲ, ಸುಮ್ನೆ ಇರು. ನೀನು ನಿನ್ ಸೊಸೆನ ಕಮ್ಮಿ ಅಂತ ಅನ್ಕೊಳಕ್ ಹೋಗ್ಬೇಡ. ಅವಳು ಏನೇನ್ ನಡೆಸ್ತಿದ್ದಾಳೆ ಗೊತ್ತಾ? ಏನ್ ನಡೆಸ್ತಿದ್ದಾಳೆ? ಅವಳು ನೆಮ್ಮದಿಯಾಗಿ ಮನೇಲಿ ಏನ್ ಕೆಲ್ಸ ಇದೆಯೋ ಅದನ್ನ ಮಾಡ್ಕೊಂಡ್ ಹೋಗ್ತಿದ್ದಾಳೆ. ಫಸ್ಟ್ ಆಫ್ ಆಲ್ ಇದು ಮನೆ ಅನ್ಕೊಂಡಿದ್ಯಾ ಇಲ್ಲ ಫಿಶ್ ಮಾರ್ಕೆಟ್ ಅನ್ಕೊಂಡಿದ್ಯಾ? ದಿನಾನು ಒಂದೊಂದ್ ರಾಧ ಅಂತ ನಡೆಸ್ತಲೇಬೇಕಲ್ಲ ನೀನು, ನಡ್ಸಿಲ್ಲ ಅಂದ್ರೆ ನಿನಗ್ ಸಮಾಧಾನನೇ ಆಗಲ್ಲ ಅಂತ ಅಪರ್ಣ ಅವರು ಹೇಳ್ತಾ ಇರ್ತಾರೆ. ಆ ವಿಚಾರನ ಕೇಳಿಸ್ಕೊಂಡು ಅಕ್ಕ ನಾನೇನ್ ಮಾಡಿದೀನಿ ಅಂತ ಈ ರೀತಿ ಮಾತಾಡ್ತಾ ಇದ್ಯಾ? ಎಲ್ಲ ನಡೀತಾ ಇರೋದು ಈ ಕಾವ್ಯನಿಂದಾನೆ, ಈ ಮನೆ ಸಂಸಾರ ಎಲ್ಲ ನುಚ್ನೂರ್ ಆಗ್ತಾ ಇರೋದು ಇವಳಿಂದಾನೆ. ನನ್ ಮಗ ಮತ್ತೆ ನನ್ ಸೊಸೆ ಆರಾಮಾಗಿ ಸಂಸಾರ ಮಾಡೋದ್ನ ಸಹಿಸಕೊಳಕ್ಕಾಗ್ದಿರಾ ಈ ರೀತಿ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ದ. ಆ ಅತ್ತೆ, ನೀವು ಈ ರೀತಿ ಹೇಳ್ತಿದ್ದೀರಾ? ನಾನ್ ಅಂತದೇನ್ ಮಾಡಿದೀನಿ? ಹಾ, ನನ್ ಮಗ ಮತ್ತೆ ನನ್ ಸೊಸೆ ಖುಷಿಯಾಗಿರೋದ್ ನಿನ್ಗೆ ಇಷ್ಟ ಆಗಲ್ಲ ಅಲ್ಲ? ಹಸ್ರಾಗಿರೋದೇ ನಿನ್ಗೆ ಕಷ್ಟ ಆಗೋಗಿದೆ ಅನ್ಸ್ತಾ ಇದೆ. ಅದಕ್ಕೆ ಹೇಗಾದ್ರೂ ಮಾಡಿ ಕಲ್ಯಾಣ್ನ ದೂರ ಮಾಡ್ಬೇಕು ಅನಾಮಿಕನಿಂದ ಅಂತ ಯೋಚನೆ ಮಾಡ್ತಾ ಇದ್ಯಾ? ಅತ್ತೆ ಅತ್ತೆ, ನಾನ್ ಯಾವ್ದೇ ರೀತಿ ಆ ರೀತಿ ಅನ್ಕೊಂಡಿಲ್ಲ ಅತ್ತೆ. ಅವ್ರಿಬ್ರು ಖುಷಿಯಾಗಿರ್ಬೇಕು ಅಂತಾನೆ ನಾವೆಲ್ಲರೂ ಬಯಸೋದು ಅಂತ ಹೇಳ್ತಾ ಇದ್ದಂಗೆ ಸ್ವಪ್ನಂಗೆ ಮತ್ತೆ ಕೋಪ ಬರುತ್ತೆ. ಆಗ ಏನ್ ಮಾತಾಡ್ತಾ ಇದ್ದೀರಾ? ನಿಮ್ಗೇನಾದ್ರೂ ಹುಚ್ಕಿ ಚಿಡ್ದಿದ್ಯಾ? ಈ ರೀತಿ ಮಾತಾಡ್ತಾ ಇದ್ದೀರಲ್ಲ, ಹೊರ್ಗಡೆ ಏನಾಯ್ತು ನಿಮಗೆ? ಸಡನ್ ಆಗಿ ಬಂದ್ಬಿಟ್ಟು ಅವರಿಬ್ರು ಪ್ರಸ್ತಾವನೆನ ಇವಳತ್ರ ಯಾಕೆ ನೀವು ಈ ರೀತಿ ಮಾತಾಡ್ತಾ ಇದ್ದೀರಾ? ಅವರಿಬ್ರು ಮದ್ವೆ ಆಗಿ ಚೆನ್ನಾಗಿರ್ಬಾರ್ದು ಅಂತ ಅವಳೇನ್ ಕಂಕಣ ಕಟ್ಕೊಂಡಿದ್ದಾಳಾ ಅಂತ ಸ್ವಪ್ನ ಮಾತಾಡ್ತಾ ಇದ್ದಂಗೆ, ಸಾಕು ನಿಲ್ಸು, ನೀನು ಮಧ್ಯ ಬಂದ್ ಮಾತಾಡ್ಬೇಡ ಅಂತ ಧನಲಕ್ಷ್ಮಿ ಅವಳಿಗೆ ಹೇಳ್ತಾ ಇರ್ತಾರೆ. ಅಲ್ಲ ಚಿಕ್ಕಮ್ಮ, ಏನಾಯ್ತು ಅಂತ ಈ ರೀತಿ ಮಾತಾಡ್ತಾ ಇದ್ಯಾ? ಯಾವತ್ತು ಕಳಾವತಿ ಆ ರೀತಿ ಅನ್ಕೊಂಡಿಲ್ವಲ್ಲ. ಅಲ್ಲ, ನನ್ ಮಗ ಆಫೀಸಿಗೆ ಬರೋದ್ನ ನಿಲ್ಸಿದ್ಲು, ಮದ್ವೆ ಆಗಿ ಅವ್ರ ಸಂಸಾರ ಚೆನ್ನಾಗ್ ನಡೀತಾ ಇರೋದ್ನ ನಿಲ್ಸಿದ್ಲು, ಯಾವ್ದೋ ಬೇಡದಿರೋ ಕವಿತೆಗಳನ್ನೆಲ್ಲ ಇವಳೇ ಬರೆಯಕ್ ಹೇಳಿದ್ಲು, ಇವಳೇ ಏನೋ ಸೆಲೆಬ್ರಿಟಿ ಮಾಡಿದ್ಲು, ಎಲ್ಲ ಇವಳೇ ಮಾಡ್ತಿದ್ದಾಳೆ. ಅವನೇನ್ ಸ್ವೇಚ್ಛವಾಗಿ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಅವನಿಗೆ ಗೊತ್ತಿರೋದಿಲ್ವಾ ಅಂತ ಹೇಳ್ತಾ ಇದ್ದಂಗೆ ಆಗ ಏನ್ ಮಮ್ಮಿ ಈ ರೀತಿ ಜಗಳಗಳು ನಡೀತಾ ಇದೆ, ನೀನ್ ಸುಮ್ನೆ ನೋಡು, ನಮ್ಗೆ Entertainment ಬೇಕಾಗಿರೋದಷ್ಟೇ, ಫನ್ ತಗೋಬೇಕು, ನಾವ್ ಎಂಜಾಯ್ ಮಾಡ್ಬೇಕು ಅಷ್ಟೇ ಅಂತ ರಾಹುಲ್ ಮತ್ತೆ ನಾಗವೇಣಿನೂ ಸಹ ಅಲ್ಲಿ ಅಲ್ಲಿ ಜಗಳ ಆಡ್ತಾ ಇರೋದನ್ನ ನೋಡಿ ಅವ್ರ Entertainment ಪಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಧನಲಕ್ಷ್ಮಿ ಏನ್ ಮಾತಾಡ್ತಾ ಇದ್ಯಾ, ಯಾವಾಗೂ ನನ್ ಸೊಸೆ ಆ ರೀತಿ ಅನ್ಕೊಂಡಿಲ್ಲ, ನೀನ್ ಯಾಕೆ ಈ ರೀತಿ ಮಾತಾಡ್ತಾ ಇದ್ಯಾ? ಅಕ್ಕ ನಿನಗೇನಂತ ಗೊತ್ತಿದೆ ಹೇಳು, ಏನು ಹೇಳು, ಅವಾಗಿಂದ ಗೊತ್ತಿದೆ ಗೊತ್ತಿದೆ ಅಂತ ಹೇಳ್ತಿದ್ಯಾ, ಏನ್ ನೋಡಿದ್ಯಾ ಹೇಳು, ಸಾಕ್ಷಿ ಇದ್ಯಾ ತೋರ್ಸು ಅಂತ ಹೇಳ್ತಾ ಇದ್ದಂಗೆ, ಸಾಕ್ಷಿನಾ? ನಿನ್ ಸೊಸೆನೇ ಅಲ್ವಾ ಸಾಕ್ಷಿ? ಅಲ್ಲ, ಆ ಅಪ್ಪುಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ನಮ್ ಮಗನ್ ಜೊತೆ ಸುತ್ತಾಡ್ಬಾರ್ದು ಮಾಡ್ಬಾರ್ದು, ಮದ್ವೆ ಆಗಿದೆ ಏನು ಎತ್ತ ಅಂತ ಗೊತ್ತಿಲ್ವಾ ಅವಳಿಗೆ? ಅಲ್ಲ, ಇವಳು ಫಸ್ಟ್ ಸರಿ ಇಲ್ರು, ಅಕ್ಕಂದಿರು ಸರಿ ಇಲ್ಲ ಫಸ್ಟು, ಇವ್ರಿಬ್ರು ನಾಟಕ ಆಡ್ಬಿಟ್ಟೆ ಅವಳನ್ನ ಹೇಗಾದ್ರೂ ಮಾಡಿ ಈ ಮನೇನ ಸೊಸೆ ಮಾಡ್ಬೇಕು ಅಂತ ಅವ್ರ ಪಣ ತೊಟ್ಕೊಂಡಿದಾರಕ್ಕ. ಅದಕ್ಕೆ ಈ ರೀತಿ ಅನಾಮಿಕನ ಹೇಗಾದ್ರೂ ಮಾಡಿ ಕಲ್ಯಾಣಿಂದ ದೂರ ಮಾಡಿ ಅವಳನ್ನ ಮದ್ವೆ ಮಾಡಿಸ್ಬೇಕು ಅಂತ ಇವ್ರು ಪಣ ತೊಟ್ಟಿ ನಿಂತಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಪಣ ತೊಟ್ಟಿ ನಿಂತಿದ್ದಾರೆ ಅಂತ ಧನಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡ್ಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ನಿಮ್ಗೇನಾದ್ರೂ ಹುಚ್ಚಿಗಿಚ್ಚಿ ಹಿಡ್ದಿದ್ಯಾ? ನಮ್ಮ ಅತ್ತೆನೇ ದೊಡ್ಡ ಹುಚ್ಚಿ ಅನ್ಕೊಂಡ್ರೆ ನೀವ್ ಅದ್ರಗಿಂತ ದೊಡ್ಡ ಹುಚ್ಚಿ ತರ ಮಾತಾಡ್ತಿದ್ದೀರಲ್ಲ. ನಮ್ ಕಾವ್ಯ ಯಾವಾಗ ಆ ರೀತಿ ಅನ್ಕೊಂಡಿದ್ದಾಳೆ? ಯಾವಾಗಿದ್ರು ಕಲ್ಯಾಣ್ ಜೀವನ ಚೆನ್ನಾಗಿರ್ಬೇಕು ಅಂತ ಅವಳು ಬಯಸೋದು. ನೀವ್ ಇಲ್ದೇ ಇರೋ ಆರೋಪನೆಲ್ಲ ನನ್ ತಂಗಿ ಮೇಲೆ ಹಾಕಕ್ ಹೋಗ್ಬಿಡಿ ಅಂತ ಸ್ವಪ್ನ ಹೇಳ್ತಾ ಇದ್ರು. ಏ ನೀನು ಮಧ್ಯ ಬರ್ಬೇಡ ಕಣೆ, you shut up. ನಿಮಗೇನ್ ಗೊತ್ತಿದೆ ಅಂತ ನನ್ ತಂಗಿ ಬಗ್ಗೆ, ನಿಮಗೇನ್ ಗೊತ್ತಿದೆ ಅಂತ ನನ್ ತಂಗಿ ಬಗ್ಗೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಯಾವತ್ತೂ ಒಬ್ಳಿಗೆ ಹಾನಿ ಮಾಡಕ್ ಹೋಗಲ್ಲ ಅಂತವಳನ್ನ ನೀವು ಹಾನಿ ಮಾಡ್ತಿದ್ಯಾ ಅಂತ ಏನ್ ಎತ್ತಿ ತೋರಿಸ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಂಗೆ, ಏ ನಿಂದೇನ್ ಕೆಲ್ಸ ಇದೆಯೋ ಅದನ್ ಮಾಡ್ಕೊ ಅಂತ ಅನಾಮಿಕಾನು ಸಹ ಸ್ವಪ್ನ ವಿರುದ್ಧವಾಗಿ ಮಾತಾಡ್ತಾ ಇರ್ತಾಳೆ. ಅನಾಮಿಕಾ, ಹೋಲ್ಡ್ your tongue, ಏನ್ ಮಾತಾಡ್ತಾ ಇದ್ಯಾ, ಯಾರ್ ಜೊತೆ ಏನ್ ಮಾತಾಡ್ಬೇಕು ಅನ್ನೋದ್ ಗೊತ್ತಾಗಲ್ವಾ ಅಂತ ಕಾವ್ಯನು ಸಹ ಮಾತಾಡ್ತಾ ಇರ್ತಾಳೆ. ಹೋ, ನೀನೇನು ಅಂತ ನನಗ್ ಗೊತ್ತಿದೆ ಬಿಡಕ್ಕ, ನೀನು ನಿಮ್ಮ ಅಕ್ಕ ಇಬ್ರು ಸೇರಿ ಹೇಗಾದ್ರೂ ಮಾಡಿ ನನ್ ಈ ಮನೆಯಿಂದ ಹೊರಗೆ ಹಾಕ್ಬಿಟ್ಟು ನಿನ್ ತಂಗಿನ ಫೇವರ್ ಆಗಿ ಈ ಸೊಸೆನ ಮಾಡ್ಕೋಬೇಕು ಅಂತಾನೆ ತಾನೇ ನೀನ್ ಹಿಂಗಾಡ್ತಾ ಇರೋದು. ನಾನ್ ಯಾವತ್ತೂ ಆ ರೀತಿ ಅನ್ಕೊಂಡಿಲ್ಲ ಅನಾಮಿಕಾ, ನೀನು ಒಂದೇ, ನನ್ ತಂಗಿನೂ ಒಂದೇ, ಯಾವತ್ತೂ ನಾನು ನಿನ್ನ ಭೇದ ಭಾವ ಮಾಡಿ ನೋಡಿಲ್ಲ ಅಂತ ಕಾವ್ಯ ಹೇಳ್ತಿದ್ರು. ಆ ವಿಚಾರನ ಅವ್ರ ಅಜ್ಜಿಯವ್ರಿಗೆ ತುಂಬಾ ಕೋಪ ಬಂದಿ ಸಾಕು ನಿಲ್ಸು ಧನಲಕ್ಷ್ಮಿ, ಏನ್ ಮಾತಾಡ್ತಾ ಇದ್ಯಾ? ಈ ಮನೆಯಲ್ಲಿ ಎಲ್ಲರಿಗೂ ಗೊತ್ತಿದೆ ಕಾವ್ಯ ಏನು ಎತ್ತ ಅಂತ, ನೀನ್ ನಮಗೆ ಹೊಸ್ದಾಗ್ ಬಂದ್ ಹೇಳಕ್ ಹೋಗ್ಬೇಡ ಅಂತ ಹೇಳ್ತಾ ಇದ್ದಂಗೆ, ನೋಡಿ ಅಜ್ಜಿ ಯಾವ ರೀತಿ ಮಾತಾಡ್ತಿದ್ದಾರೆ, ಅಜ್ಜಿ ಯಾವ ರೀತಿ ಮಾತಾಡ್ತಿದ್ದಾರೆ ಕಾವ್ಯನ್ ವಿರುದ್ಧವಾಗಿ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನನು ಸಹ. ಆಗ ಅವ್ರಿಗೆ ತುಂಬಾ ಕೋಪ ಬಂದಿ, ನಿಂಗೂ ಸಹ ತುಂಬಾ ಕೋಪ ಬಂದಿ, ಇಲ್ಲಿ ಚೆನ್ನಾಗಿರೋ ಜೀವನಗಳನ್ನೆಲ್ಲ ಹಾಳ್ ಮಾಡಿದ್ದು ನೀವು, ಈ ಮನೆನ ಭಾಗ ಮಾಡ್ತಾ ಇರೋದು ನೀವು, ಯಾವಾಗ ಈ ಮನೆಗೆ ಅವಾಗೆಲ್ಲ ಈ ಮನೆ ತುಂಬಾ ಒಬ್ರಿಗೋಸ್ಕರ ಒಬ್ರು ಖುಷಿ ಪಡೋದನ್ನ ಕಾಯ್ತಾ ಇದ್ರು. ಈಗ ನಿಮ್ ನಿಮ್ ಸ್ವಾರ್ಥಗಳನ್ನೇ ನೋಡ್ಕೊಂತ ಇದ್ದೀರಾ, ಒಬ್ರಾದ್ರೂ ಈ ಮನೇಲಿ ಖುಷಿಯಾಗಿದ್ದೀರಾ ಹೇಳಿ? ಎಲ್ಲ ಅವ್ರವ್ರ ಸ್ವಾರ್ಥನೇ ನೋಡ್ಕೊಂತ ಇದ್ದೀರಾ ನೀವು ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಆಗ ಆ ವಿಚಾರನ ಕೇಳಿಸ್ಕೊಂಡು, ಏನು ನಾನು ಸ್ವಾರ್ಥ ನೋಡ್ಕೋತಾ ಇದ್ದೀನಾ, ನಿನಗೇನ್ ಗೊತ್ತಿದೆ ಅಂತ ನನ್ ವಿರುದ್ಧವಾಗಿ ಮಾತಾಡ್ತಾ ಇದೀಯಾ ಅಂತ ಹೇಳ್ತಾ ಇದ್ದಂಗೆ ಸ್ವಪ್ನಾಗ್ ಇನ್ನೂ ಕೋಪ ಬರ್ತಾ ಇರುತ್ತೆ. ಆಗ ಏಯ್ ಏನೇ ಮಾತಾಡ್ತಾ ಇದ್ಯಾ, ಇಲ್ಲಿ ಏನು ಯಾರಿಗೆಲ್ಲ ಏನು ಅಂತ ಗೊತ್ತಿದೆ ಕಣೆ, ನೀನು ಸ್ವಲ್ಪ ಹದ್ಬಸ್ತಲ್ಲಿ ಇಕ್ಕೊಂಡ್ ಮಾತಾಡೆ, ಸ್ವಪ್ನ ಹೇಳ್ತಾ ಇರೋದೆಲ್ಲ ನಿಜಾನೇ ಅಂತ ಪ್ರಕಾಶ್ ಅವರು ಸಹ ಧನಲಕ್ಷ್ಮಿ ವಿರುದ್ಧವಾಗಿ ಮಾತಾಡ್ತಾ ಇದ್ದಂಗೆ, ನೀವು ಈ ರೀತಿ ಬಿಟ್ಕೊಂಡು ಇರೋದ್ಕೆ ರೀ ನಿಮ್ನೆಲ್ಲ ಈ ರೀತಿ ಆಟ ಆಡಿಸ್ತಾ ಇದ್ದಾರೆ, ನೀವು ಫಸ್ಟ್ ಕರೆಕ್ಟ್ ಆಗಿರ್ಬೇಕಾಗಿತ್ತು, ಆಗ ಎಲ್ಲಾರು ಬಾಲ ಮುಚ್ಕೊಂಡಿರೋರು ಅಂತ ಹೇಳ್ತಾ ಇರ್ತಾರೆ. ಆಗ ಅಮ್ಮ ಸಾಕು ನಿಲ್ಸು, ಏನ್ ಮಾತಾಡ್ತಾ ಇದೀಯ ನೀನು ಅಂತ ಕಲ್ಯಾಣ್ ಸಹ ಬರ್ತಾನೆ. ಆಗ ಅವ್ರ ಅಮ್ಮಗೆ ಕಾವ್ಯ ಅವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಏನಮ್ಮ, ಏನ್ ಮಮ್ಮಿ ಕಲ್ಯಾಣ್ ಈ ರೀತಿ ಮಾತಾಡ್ತಿದ್ದಾನೆ ಇಷ್ಟು ಜೋರಾಗಿ ಅಂತ ರಾಹುಲ್ ಅವ್ರ ಅಮ್ಮನ ಹತ್ರ ಹೇಳ್ತಾ ಇರ್ತಾನೆ. ಆಗ ಏಂತಕ್ಕೆಲ್ಲಾರು ನಮ್ಮ ಅತ್ಗೆನ ಬ್ಲೇಮ್ ಮಾಡ್ತಾ ಇದ್ದೀರಾ, ನೀವು ಫಸ್ಟ್ ಕರೆಕ್ಟ್ ಆಗಿದ್ದಿದ್ರೆ ಈ ರೀತಿ ರಂಪ ರಾಮಾಯಣಗಳು ಇರ್ತಾ ಇದ್ದಿಲ್ಲ, ಅಲ್ಲಿ ಹೋಗಿ ಇಬ್ರು ವ್ಯಕ್ತಿಗಳನ್ನ ಅಳಿಸ್ಬಿಟ್ ಬಂದಿದ್ದೀರಾ, ನಿಮಗೇನಾದ್ರೂ ಸ್ವಲ್ಪ ಆದ್ರೂ ಮನುಷ್ಯತ್ವ ಅನ್ನೋದಿದ್ಯಾ? ಯಾಕಮ್ಮ ನನ್ನ ಹೆಂಡ್ತಿಗನ್ನ ಇಲ್ಲ, ನಿನಗಾದ್ರೂ ಬುದ್ಧಿ ಇರ್ಬೇಕು ತಾನೆ, ನಾನ್ ಏನು ನನ್ ವ್ಯಕ್ತಿತ್ವ ಏನು ಅಂತ ನಿನಗ್ ಗೊತ್ತಿಲ್ವಾ? ಅಲ್ಲ ಮಗ್ನೆ, ನೀನು ನಿನ್ನ ಸಮರ್ಥನ ಹೇಳ್ಕೋತಿದ್ಯಾ, ಬೇರೆಯವ್ರು ಏನೇನ್ ಹೇಗ್ ಹೇಗಿರ್ತಾರೆ ಅಂತ ನೀನ್ ಯಾವಾಗನ ಅರ್ಥ ಮಾಡ್ಕೊಂಡಿದ್ಯಾ ಅಂತ ಧನಲಕ್ಷ್ಮಿ ಹೇಳ್ತಿದ್ದಂಗೆ, ಅಮ್ಮ ನೀನು ಫಸ್ಟ್ ಎಲ್ಲಾರ್ನು ಅರ್ಥ ಮಾಡ್ಕೋ, ನೀನ್ ಯಾವತ್ತೂ ಈ ರೀತಿ ಮಾತಾಡ್ತಾ ಇದ್ದವಳಲ್ಲ, ಇವಾಗಿವಾಗ ಯಾರ್ಯಾರೋ ಮಾತ್ ಕೇಳ್ಕೊಂಡ್ ನೀನ್ ಹಾಳಾಗ್ತಿದ್ಯಾ ಅಂತ ಹೇಳ್ತಾ ಇರ್ತಾರೆ. ಆಗ ನಮ್ ದೊಡ್ಡಮ್ಮ ನಮ್ ದೊಡ್ಡಪ್ಪ ಅವರೇ ಎಲ್ಲಾರು ಅರ್ಥ ಮಾಡ್ಕೊಂಡಿದ್ದಾರೆ, ನೀನ್ ಅರ್ಥ ಮಾಡ್ಕೊಳಕ್ಕಾಗಿಲ್ವಾ? ಅಲ್ಲ ಅಮ್ಮ, ನೀನು ನನ್ಗೆ ಹೆತ್ಬಿಟ್ಟಮ್ಮ ಆಗಿದ್ಯಾ, ಆದ್ರೆ ನಮ್ ಕಾವ್ಯ ಅತ್ಗೆ ನನ್ನ ನೋಡ್ಕೊಂಡು ನನಗ್ ಏನ್ ಬೇಕು ಎಲ್ಲ ಅವರು ತಿದ್ದಿ ತೀಡ್ತಾ ಇದ್ದಾರೆ, ಅವರು ನನಗೆ ಅಮ್ಮನ್ ಸ್ಥಾನನೇ ತುಂಬಿದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಆ ವಿಚಾರನ ಕೇಳಿಸ್ಕೊಂಡು ಕಾವ್ಯಗೂ ಸಹ ತುಂಬಾ ಬೇಜಾರಾಗ್ತಾ ಇರುತ್ತೆ. ಆಗ ನೀನು ಮಾಡ್ತಾ ಇರೋದು ತಪ್ಪು ಅಮ್ಮ, ಪಾಪ ಅಪ್ಪು ಅವ್ರ ಅಪ್ಪ ಅಮ್ಮ ಏನ್ ಮಾಡಿದ್ದಾರೆ, ಅವ್ರಿಗೆ ಆ ರೀತಿ ಎಲ್ಲ ಬೈದ್ಬಿಟ್ ಬಂದಿದ್ಯಲ್ಲ ಅಂತ ಹೇಳ್ತಾ ಇದ್ದಂಗೆ ಕಾವ್ಯನ್ಗೆ ತುಂಬಾ ಶಾಕ್ ಆಗಿರುತ್ತೆ. ಆಗ ಏನಾಯ್ತು ಮೊಮ್ಮಗ್ನೆ ಅಂತ ಅವ್ರ ಅಜ್ಜಿ ಕೇಳಿದಾಗ, ಅಜ್ಜಿ ನೋಡಜ್ಜಿ, ಕಾವ್ಯ ಅತ್ಗೆ ಅವ್ರ ಅಪ್ಪ ಅಮ್ಮನ್ಗೆ ಬೇಡದೇ ಇರೋ ಮಾತ್ನೆಲ್ಲ ಅಂದ್ಬಿಟ್ ಬಂದಿದ್ದಾರೆ ಅಜ್ಜಿ ಇವ್ರಿಬ್ರು, ಅವ್ರಿಬ್ರು ಎಷ್ಟು ಕಣ್ಣೀರ್ ಹಾಕ್ತಿದ್ದಾರೆ ಗೊತ್ತಾ, ಅಪ್ಪು ಯಾವ್ದೇ ರೀತಿ ತಪ್ಪು ಮಾಡಿಲ್ಲ ಅಂದ್ರು ಅವಳೇ ತಪ್ಪು ಮಾಡಿದಾಳೆ ಅನ್ನೋ ರೀತಿ ಹೇಳ್ಬಿಟ್ ಬಂದಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಆ ವಿಚಾರನ ಕೇಳಿಸ್ಕೊಂಡು ರಾಜ್ಗೆ, ಕಾವ್ಯಾಗೆ, ಸ್ವಪ್ನ ಅವ್ರಿಗೆ ಎಲ್ಲರಿಗೂ ಸಹ ತುಂಬಾ ಶಾಕ್ ಆಗಿರುತ್ತೆ. ಏನಮ್ಮ ಏನೇನೋ ಏನ್ ಮಮ್ಮಿ ಇಲ್ಲಿ ನಾವ್ ಏನೋ ಅನ್ಕೊಂಡ್ರೆ ಎಲ್ಲೆಲ್ಲಿಗೋ ಏನೇನೋ ಹೋಗ್ತಾ ಇದೆ ಅಂತ ರಾಹುಲ್ ಮತ್ತೆ ನಾಗವೇಣಿನೂ ಸಹ ಮಾತಾಡ್ಕೋತಾ ಇರ್ತಾರೆ. ನೀವು ಫಸ್ಟು ಯಾರು ಏನು ಅಂತ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ನೀವು ನನ್ನ ಹತ್ರ ಬಂದ್ ಮಾತಾಡಿ ಅಂತ ಕಲ್ಯಾಣ್ ಕರಾಖಂಡಿತವಾಗಿ ಹೇಳ್ತಾ ಇರ್ತಾರೆ. ನಿಮಗೇನ್ ಸಂಬಂಧ ಇದೆ, ನಿಮ್ಗೇನ್ ಗೊತ್ತಿದೆ ವಿಚಾರ ಅಂತ ನೀವ್ ಈ ರೀತಿ ಮಾತಾಡಕ್ ಹೋಗಿದ್ದೀರಾ ಅವ್ರ ಹತ್ರ? ಯಾಕ್ ಕಲ್ಯಾಣ್, ನಾನು ನಿನ್ ಹೆಂಡ್ತಿ, ನನಗ್ ಕೇಳೋ ರೈಟ್ಸು ಹೇಳೋ ರೈಟ್ಸು ಎಲ್ಲ ಇದೆ. ಹೌದು ಬಾರಿ ಇದೆ. ನಿನ್ನ ನಾನು ಹೆಂಡ್ತಿ ಅಂತ ಒಪ್ಕೊಂಡ್ನಲ್ಲ, ನನಗ್ ಬುದ್ಧಿ ಇಲ್ಲ. ಏನೋ ನೀನ್ ನನ್ನ ಅರ್ಥ ಮಾಡ್ಕೊಂಡಿದ್ಯಾ, ಅಪ್ಪು ಏನೋ ಅನ್ನೋದ್ ನಿನಗ್ ಗೊತ್ತಾಗಿಲ್ವಾ? ಛೀ, ನೀನು ಒಂದ್ ಹೆಂಗ್ಸ ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ಅವಳಿಗೆ ಒಂಥರ ಮುಜುಗರ ಆಗ್ತಾ ಇರುತ್ತೆ. ನೀನ್ ಯಾವತ್ತೂ ನನ್ನ ಒಬ್ರು ಪರವಾಗಿ ನೀನು ನಿಂತ್ಕೊಂಡ್ ಮಾತಾಡ್ಬೇಕು, ನೀನೇ ಈ ರೀತಿ ಮಾತಾಡೋ ಅಂತದಲ್ಲ ಅನಾಮಿಕಾ. ಏಕೆ ನಮ್ದು ಮತ್ತೆ ಅಪ್ಪುದು ಎಂತ ಸ್ನೇಹಿತರು ಅಂತ ನಿನಗ್ ಗೊತ್ತಿಲ್ವಾ? ಎಲ್ಲ ಗೊತ್ತಿದೆ, ನೀನು ನನ್ನ ಮದ್ವೆ ಆಗಿದ್ಯಾ ತಾನೆ, ಇಲ್ಲ ಕಾಸ್ಗೋಸ್ಕರ ಮದ್ವೆ ಆದ? ನನಗೇನೋ ಅನ್ನಿಸ್ತಿದೆ ನೀನು ಈ ಮನೆ ಆಸ್ತಿ ಅಂತಸ್ತ ನೋಡಿ ಮದ್ವೆ ಆಗಿದ್ಯಾ ಅಂತ. ಯಾವತ್ತು ನೀನು ನನ್ ಮನ್ಸ್ ಯಾವಾಗ ಅರ್ಥ ಮಾಡ್ಕೊಂಡಿದ್ಯಾ ಹೇಳು ಅಂತ ಹೇಳ್ತಿದ್ದಂಗೆ ಕಲ್ಯಾಣ್ಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಆಗ ಅನಾಮಿಕಾಗೂ ಸಹ ಎಲ್ಲರ ಮುಂದೆ ಬ್ಲೇಮ್ ಆಗ್ತಾ ಇರೋದನ್ನ ನೋಡಿ, ಕಲ್ಯಾಣ್ ಸಾಕು ನಿಲ್ಸು, ನನ್ ಸೊಸೆ ಏನ್ ಮಾಡಿದಾಳೆ ಅಂತ ಧನಲಕ್ಷ್ಮಿ ಹೇಳ್ತಾ ಇದ್ದಂಗೆ, ಅಮ್ಮ ನಿನ್ನಿಂದಾನೆ ಅಮ್ಮ ಅವಳು ಹಾಳಾಗಿರೋದು, ಸುಮ್ನೆ ಇರು, ನನಗ್ ಯಾರು ಏನ್ ಮಾತಾಡ್ಬೇಕು ಅನ್ನೋದ್ ನಂಗ್ ಗೊತ್ತಿದೆ, ನಿಂದು ತಪ್ಪಿದ್ರು ನಾನ್ ನಿಂದೆ ತಪ್ಪು ಅಂತಾನೆ ವಾದ ಮಾಡ್ತೀನಿ, ಹಾಗಂತ ಬೇಡ್ದೇ ಇರೋ ವಿಚಾರದಲ್ಲೆಲ್ಲ ಈ ರೀತಿ ಮೂಗ್ ತೂರ್ಸಕ್ ಹೋಗ್ಬೇಡಿ. ನಾನು ಅಪ್ಪು ಯಾವಾಗಿದ್ರು ಬೆಸ್ಟ್ ಫ್ರೆಂಡೇ, ನಾವ್ ಮದ್ವೆ ಆಗೋದಾಗಿದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲೂ ಸಹ ನಾನು ಅಪ್ಪುನ ಮದ್ವೆ ಆಗ್ಬೋದಾಗಿತ್ತು, ಯಾಕಾಗಿಲ್ಲ? ನನ್ಗೆ ಆ ರೀತಿ ಫೀಲಿಂಗ್ಸ್ ಇಲ್ಲ ಅಂತ ಅವಳಿಗೆ ಅರ್ಥ ಆಗಿ ಅವಳು ಕಣ್ಣೀರ್ ಇಟ್ಕೊಂಡೋದ್ರು ನಾನು ಅದನ್ನ ಕೇರೆ ಮಾಡ್ದಿರಾ ಇವಳಿಗೋಸ್ಕರ ನಾನ್ ಮದ್ವೆ ಆದೆ. ಇವಳೇ ಈಗ ಈ ರೀತಿ ನನ್ ಮಧ್ಯೆ ಅಪ್ಪು ಮಧ್ಯೆ ಈ ರೀತಿ ಮಾತಾಡ್ತಿದ್ದಾಳಲ್ಲ, ಅವಳಿಗೆ ಎಷ್ಟು ಕೊಬ್ಬಿರ್ಬೇಕು ಹೇಳಿ ಅಂತ ಹೇಳ್ತಾ ಇದ್ದನ್ನ ನೋಡಿ ಕಲ್ಯಾಣ್ಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಆಗ ಕಲ್ಯಾಣ್, ನೀನ್ ಕರೆಕ್ಟಾಗಿ ಮಾತಾಡಿದ್ಯಾ ಕಲ್ಯಾಣ್, ಇವತ್ತಿಗ್ ನೀನ್ ಕರೆಕ್ಟಾಗಿ ಮಾತಾಡಿದ್ಯಾ ಅಂತ ಅವ್ರ ಅಜ್ಜಿಯವರು ಸಹ ಹೇಳ್ತಾ ಇರ್ತಾರೆ. ಅಲ್ಲ ಅಜ್ಜಿ, ಎಲ್ಲದಕ್ಕೂ ಅತ್ಗೆ ಅತ್ಗೆ ಅತ್ಗೆ, ಅವ್ರೇನ್ ನಿಮ್ ಮನೆಗೆ ಏನ್ ಅನ್ಕೊಂಡಿದ್ದಾರೆ, ಎಲ್ಲಾರೂನು ಅತ್ಗೆನೆ ಬ್ಲೇಮ್ ಮಾಡ್ತಾರೆ. ಯಾವ್ದೇ ರೀತಿ ನೀವು ನಮ್ ಅತ್ಗೆಗೆ ಈ ರೀತಿ ಬ್ಲೇಮ್ ಮಾಡಕ್ ಹೋಗ್ಬೇಡಿ, ಅವ್ರದ್ದು ಮೃದುವಾದ ಮನ್ಸು, ಯಾವತ್ತೂ ಒಬ್ರಿಗೆ ಹಾನಿ ಮಾಡೋ ಅಂತವ್ರಲ್ಲ. ನಮ್ ಅತ್ಗೆಗೆ ಗೊತ್ತಿಲ್ಲ ನಾನು ಅಪ್ಪು ಮೀಟ್ ಆಗ್ತಿದೀವಿ ಅಂತ, ಗೊತ್ತಾಗಿದ್ರೆ ಅವ್ರು ನಿಮ್ಮ ಹತ್ರನೇ ಹೇಳಿರೋರು, ಈ ರೀತಿ ನಿಮ್ಮ ಹತ್ರ ಮಾತ್ಗಳನ್ನೆಲ್ಲ ಅನಿಸ್ಕೊಂತ ಇದ್ದಿಲ್ಲ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಆಗ ಅತ್ಗೆ, ನನ್ ಕಡೆಯಿಂದನೇ ಇದೆಲ್ಲ ನಡೆದಿದ್ದು, ಸಾರಿ ಅತ್ಗೆ ಅಂತ ಹೇಳ್ತಾ ಇರ್ತಾನೆ. ಇನ್ನ ಹೋಗ್ರಿ, ನಿಮ್ ನಿಮ್ ಕೆಲ್ಸನ ನೀವ್ ನೋಡ್ಕೊಳ್ಳಿ ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ನೀನೇನ್ ಇಲ್ಲೇ ನಿಂತಿದ್ಯಾ, ನಿನ್ಗಿಷ್ಟು ಉಗಿದ್ರು ನಾಚಿಕೆ ಮಾನ ಮರಿದಿ ಇಲ್ವಾ, ನಡಿ ಅಂತ ಕಲ್ಯಾಣ್ ಅವ್ರ ಹೆಂಡ್ತಿನ ಗದ್ರಿಸಿ ಕಳಿಸ್ತಾನೆ. ಆಗ ಅತ್ಗೆ ನೀವೇನು ಯೋಚನೆ ಮಾಡಕ್ ಹೋಗ್ಬಿಡಿ, ಎಲ್ಲ ನನ್ನಿಂದಾನೇ ತಪ್ಪಾಗಿದ್ದು, ಬೇಜಾರ್ ಮಾಡ್ಕೊಂಬೇಡಿ ಅಂತ ಹೇಳ್ತಾ ಇರ್ತಾನೆ. ಆಗ ಇನ್ನ ಕಾವ್ಯ ಸಲೀಸಾಗಿ ತುಂಬಾ ಬೇಜಾರ್ ಮಾಡ್ಕೊಂಡು, ಕವಿ ಅವರೇ, ನೀವು ಯಾವ್ದೇ ರೀತಿ ನಮ್ಮ ಅಪ್ಪುನ ಮೀಟ್ ಆಗೋದಾಗ್ಲಿ ನಮ್ಮ ಅಪ್ಪ ಅಮ್ಮನ್ಗೆ ಈ ರೀತಿ ಮಾತೆಲ್ಲ ಅನ್ಸಕ್ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದಂಗೆ, ಅತ್ಗೆ ನೀವು ನನಗ್ ಈ ರೀತಿ ಹೇಳ್ತಾ ಇದ್ದೀರಾ? ಹಾ, ನಾನೇ ಹೇಳ್ತಾ ಇರೋದು. ಎಂತಕ್ಕಂದ್ರೆ ಈಗ ನಿಮ್ಗೆ ಮದ್ವೆ ಆಗಿದೆ, ನಿಮ್ಗೆ ಹೆಂಡ್ತಿ ಇದ್ದಾಳೆ ಆಯ್ತಾ, ನೀವು ಅವಳು ನಿಮ್ನ ಅರ್ಥ ಮಾಡ್ಕೊಂಡು ನೀವು ಅವಳನ್ನ ಅರ್ಥ ಮಾಡ್ಕೊಂಡು ಸಂಸಾರನ ಚೆನ್ನಾಗಿ ಇಟ್ಕೊಳ್ಳಿ. ಈ ರೀತಿ ಯಾವ್ದೋ ವಿಚಾರಕ್ಕೆ ನೀವಿಬ್ರು ಪಶ್ಚಾತ್ತಾಪ ಪಡೋದು ನನ್ಗಿಷ್ಟ ಆಗ್ತಿಲ್ಲ ಅಂತ ಕಾವ್ಯ ಅವನಿಗೆ ಹೇಳ್ತಾ ಇರ್ತಾರೆ. ಈಗ ಅಪ್ಪು ಮಾಡಿರೋ ವಿಚಾರ ತಪ್ಪು ಅಂತ ಕಾವ್ಯ ಮತ್ತೆ ಅಪ್ಪುಗೆ ಬೈತಾಳ. ಈ ಕಡೆ ನೋಡಿದ್ರೆ ರಾಜ್ಗೆ ಕಾವ್ಯ ಡಿವೋರ್ಸ್ ಕೊಡ್ಬೇಕು ಅನ್ನೋ ವಿಚಾರ ಅವ್ರ ಅಪ್ಪ ಅಮ್ಮನ್ಗೆ ತಿಳಿಯುತ್ತಾನ ನಾ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.